ಸಿನಿಮಾಗಳ ಬಗ್ಗೆ ಹೇಳಿದ್ರಿ. ಈ ಬಿಗ್ ಬಾಸ್ ಅನ್ನೋ ಒಂದು ಇದು ಬಂತು ನಮ್ಮ ಕನ್ನಡ ಟೆಲಿವಿಷನ್ ಅಲ್ಲಿ. ಅದರಲ್ಲೂ ಎಷ್ಟು ಬಿಗ್ ಬಾಸ್ ಶೋಸ್ಗಳನ್ನ ಮಾಡ್ತಾರೆ ಅಂದ್ರೆ ಹಿಂದಿ ಆಗ್ಬೋದು, ತಮಿಳ್ ಆಗ್ಬೋದು, ತೆಲುಗು ಆಗ್ಬೋದು, ಇದೆಲ್ಲದ್ರಲ್ಲೂ ಅದಕ್ಕಿಂತ ಹೈಯೆಸ್ಟ್ TRP ಆಗ್ಬೋದು, ಇನ್ನೊಂದು ಮತ್ತೊಂದು ಎಲ್ಲದರಲ್ಲೂ ನಮ್ಮ ಕನ್ನಡ ಸಿನಿಮಾ ಅಂದ್ರೆ ನಮ್ಮ ಕನ್ನಡ ಟೆಲಿವಿಷನ್ ಅಲ್ಲಿ ಬಹಳ ಅದ್ಭುತವಾಗಿ ಮೂಡ್ ಬಂತು. ನೋಡಿದ್ರೆ ಅದನ್ನೇನಾದ್ರೂ ನೋಡಿದ್ದೀರಾ? ಕ್ಲಿಪ್ಪಿಂಗ್ಸ್ ಆಗ್ಬೋದು ಅಥವಾ ಬಿಗ್ ಬಾಸ್ ಶೋಸ್ಗಳ ಬಗ್ಗೆ ಏನಾದ್ರು ಅಪ್ಡೇಟ್ಸ್ಗಳಿದೆಯಾ ನಿಮ್ಗೆ?
ಹೌದು, ನನಗೆ ಬಿಗ್ ಬಾಸ್ ರಿಯಾಲಿಟಿ ಶೋ ತುಂಬಾನೇ ಆಕ್ಚುಲಿ ನಾನು ಅದೇನಂತಾರೆ ಫ್ಯಾಸಿನೇಟೆಡ್ ನಾನು. ನನ್ಗೆ ಅದು ಹೇಗೆ ಮಾಡ್ತಾರೆ, because ಅದರಲ್ಲಿ ತುಂಬಾನೇ ಶ್ರಮ ಇದೆ. ಕರೆಕ್ಟ್, ಅವ್ರು ಅಷ್ಟರ ಮಟ್ಟಿಗೆ ಹೈಯೆಸ್ಟ್ TRP show ಇರ್ಬೋದು, ಬಟ್ ಅದರಲ್ಲಿ ತುಂಬಾನೇ ಶ್ರಮ ಇದೆ ಅಂತ ನನ್ಗನ್ಸುತ್ತೆ. ದೀಪ್ ಸರ್, ಸೊ ಅಲ್ಲಿ ಒಂದು ಸಿಕ್ಕಿದಾಗ ಈಗ ಅವ್ರಂದ್ರೆ ಯಾರು ಎಲ್ಲರಿಗೂ ಗೊತ್ತು ಸುದೀಪ್ ಸರ್ ಏನು ಅಂತ. ಈಗ ಅಲ್ಲಿ ಸಿಕ್ಕಿದಾಗ ಇವರು ಏನು ಇರೋದಿಲ್ಲ, ಅಲ್ಲಿ ಹೋಗಿ ಇದು ಒಂದು ಆಪರ್ಚುನಿಟಿಯಿಂದ ಒಂದು ಹೆಸರು ಅನ್ನೋದಾಗಿದೆ. ಅದರಿಂದ ಹೆಸರು ಮಾಡಿಕೊಂಡು ಆಚೆ ಬಂದ್ಮೇಲೆ ನಮ್ಗೆ ಇಲ್ಲ, ನಮ್ಗೆ ಹೀಗಿತ್ತು ಹಾಗಿತ್ತು. ನೋಡಿ, ಪಾಸಿಟಿವ್ ನೆಗೆಟಿವ್ ಎಲ್ಲದರಲ್ಲೂ ಇದೆ, ಯಾವ್ದ್ರಲ್ಲಿ ಇಲ್ಲ ಅಂತ ಇಲ್ಲೇ ಇಲ್ಲ. ನೀವು ಅದನ್ನ ಹೇಗ್ ತಗೋತೀರಾ ಅದು ನಿಮ್ಮಲ್ಲಿರೋದು. ಇದು ಒಂದು ದೊಡ್ಡ ಆಪರ್ಚುನಿಟಿ ಪ್ಲಾಟ್ಫಾರ್ಮ್ ನಮಗೆ ಸಿಕ್ತು, ಇದರಿಂದ ನಮಗೆ ಮನೆ ಮನೆಯಲ್ಲೂ ನಮ್ಮ ಹೆಸರು ಹೋಗಿದೆ. ಇದು ಬಿಗ್ ಬಾಸ್ ಅಂದ್ರೆ ಇದು ಬರೀ ಏನೋ ಒಂದು ಸಿನಿಮಾ ಬಂದ್ರೆ ಎಷ್ಟೋ ಸಿನಿಮಾ, ಈಗ ನೀವೆಲ್ಲ ಸಿನಿಮಾ ನೋಡಿದೀರಾ? ನೋಡಿರಲ್ಲ. ಆದ್ರೆ ಬಿಗ್ ಬಾಸ್ ಆದ್ರೆ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಇದು ಗೊತ್ತಿರುತ್ತೆ. ಸೊ ಹಾಗಾಗಿ ಮನೆ ಮನೆಗೆ ಇವ್ರ ಹೆಸರು ರೀಚ್ ಆಗಿರೋದ್ರಿಂದ ಅದ್ರ ಬಗ್ಗೆ ಒಂದು ಒಳ್ಳೆ ಒಪಿನಿಯನ್ ಇಂದನೇ ಮಾತಾಡ್ಬೇಕು. ಯಾಕಂದ್ರೆ ಇದೇ ಒಂದು ಅವ್ರಿಗೆ ಒಂದು ಸ್ಟೆಪ್ಪಿಂಗ್ ಸ್ಟೋನ್ ತರ ಆಗಿರುತ್ತೆ. ನಂದು ಅದೊಂದು ಅಭಿಪ್ರಾಯ. ನನ್ಗನ್ಸಿದ್ದೇನಂದ್ರೆ ನೀವು ಅಲ್ಲಿ ಸಿಕ್ಕದಾದ್ಮೇಲೆ ಇನ್ನೊಂದು ತರ ಮಾತಾಡಬಾರ್ದು. ನನ್ ಪರ್ಟಿಕ್ಯುಲರ್ ಆಗಿ ಹೆಸರು ತಗೊಳಕ್ ನಂಗೆ ಇಷ್ಟ ಇಲ್ಲ, ಆದ್ರೆ ಎಲ್ಲರಿಗೂ ನೋಡಿರ್ತಾರೆ, ವೀಕ್ಷಕರೆಲ್ಲರೂ ನೋಡಿರ್ತಾರೆ. ಸೊ ಆ ರೀತಿ ಒಂದು ಮಾತಾಡಬಾರ್ದು ಅಂತ ನನ್ಗನ್ಸುತ್ತೆ. ಅಷ್ಟ್ರ ಮಟ್ಟಿಗೆ ನನ್ಗಿದು ಒಂದು ದೊಡ್ಡ ಆಪರ್ಚುನಿಟಿ, ಇದು ದೊಡ್ಡ ಪ್ಲಾಟ್ಫಾರ್ಮ್ ಅಂತ ನನ್ನ ಅನಿಸಿಕೆ.
Okay madam, super. ಈಗ ಅಂದ್ರೆ ಬಿಗ್ ಬಾಸ್ ಶೋ ಅನ್ನೋದು ಬಹಳ ಕಾಂಟ್ರವರ್ಸಿಗೊಳಗಾಯ್ತು, ಬಹಳ ಟ್ರೋಲ್ಸ್ಗಳಾಯ್ತು. So Bigg Boss show controversy ಟ್ರೋಲ್ಗಳಾಗ್ಲಿಲ್ಲ, ಅಲ್ಲಿರುವಂತ ಕೆಲವು ಕಂಟೆಸ್ಟೆಂಟ್ಗಳ ಬಗ್ಗೆ, ಅದ್ರಲ್ಲಿ ಪ್ರತ್ಯೇಕವಾಗಿ ಪ್ರತಾಪ್, ಡ್ರೋನ್ ಪ್ರತಾಪ್ ಅವ್ರ ಬಗ್ಗೆ ಅಂತೂ ಹೊರಗಡೆ ಅಂದ್ರೆ ಹೊರಗಡೆಯಿಂದ ಒಳಗಡೆ ಹೋಗ್ಬೇಕಾದಾಗ 99.9% ನೆಗೆಟಿವ್ ಇತ್ತು ಅವ್ರ ಬಗ್ಗೆ. ಟೋಟಲಿ ಪ್ರತಿಯೊಬ್ಬ ಕನ್ನಡಿಗರಿಗೂ ಕೂಡ ಮೋಸ ಮಾಡಿದ್ರು ಅನ್ನೋ ಒಂದು ಇದಿತ್ತು ಇನ್ಕ್ಲೂಡೆಡ್. ಆಮೇಲೆ ಬಿಗ್ ಬಾಸಿಗೆ ಹೋಗಿ ಅವರು ಏನು ಆಟ ಆಡ್ತಾರೆ, ಅಲ್ಲಿಂದ ಅವರ ಒಂದು ಚಾರ್ಮೆ ಚೇಂಜ್ ಆಗುತ್ತೆ. ಇಮ್ಮಿಡಿಯೇಟ್ಲಿ ಜನಗಳು 90% ಜನಗಳು ಪ್ರತಾಪ್ ಅವರ ಪರವಾಗಿ ನಿಲ್ತಾರೆ, ಪ್ರತಾಪ್ ಅವ್ರ ಬಗ್ಗೆ ಓಟ್ ಹಾಕ್ತಾರೆ, ಅಂದ್ರೆ ಪ್ರತಾಪ್ ಅವ್ರಿಗೆ ಓಟ್ ಹಾಕ್ತಾರೆ, ಪ್ರತಾಪ್ ಅವ್ರ ಬಗ್ಗೆ ಮಾತಾಡೋದಕ್ಕೆ ಹೋಗ್ತಾರೆ. ಸೊ ಆ ಪ್ರತಾಪ್ ಅವ್ರ ಬಗ್ಗೆ ಕೆಲವರು ತುಂಬಾ ಟೀಕೆ ಟಿಪ್ಪಣಿಗಳನ್ನ ಮಾಡಿದ್ರು ಬಿಗ್ ಬಾಸ್ ಶೋ ಒಳಗಡೆ ಇಂದ ಕೂಡ ಹೊರಗಡೆ ಬಂದಾಗ್ಲೂ ಕೂಡ, ಇನ್ಕ್ಲೂಡೆಡ್ ಮೀ ಆಲ್ಸೋ. ನನಗೆ ಇವತ್ತಿಗೂ ಕೂಡ ಪ್ರತಾಪ್ ಅವರು ವಿಚಾರದಲ್ಲಿ ಕೆಲವು ಅಸಮಾಧಾನಗಳಿದೆ. ಸೊ ನಾನು ಅವ್ರ ಇಂಟರ್ವ್ಯೂ ಮಾಡಿದಾಗ ನಾನು ಅದನ್ನ ಬಗೆಹರಿಸ್ಕೊಂತೀನಿ, ಇರ್ಲಿ ಅದು ಬೇಡ. ನಿಮ್ಮ ಪ್ರಕಾರ ನೀವು ಬಿಗ್ ಬಾಸ್ ನೋಡಿರೋ ಸಲುವಾಗಿ, ಸೊ ಪ್ರತಾಪ್ ಅವ್ರ ಬಗ್ಗೆ ಕೆಲವರೆಲ್ಲ ಹೇಳಿದ್ದಂಥದ್ದು ನಿಮ್ಗೆ ಗೊತ್ತಿದೆ, ಹೆಸರು ಹೇಳೋದ್ ಬೇಡ ಅಂತಂದ್ರಿ. ಅದ್ರಲ್ಲಿ ಪ್ರತ್ಯೇಕವಾಗಿ ನಾನು ನೋಡಿದ್ರಲ್ಲಿ eshani ಅವರು ಹೊರಗಡೆಗೆ ಬಂದು ಮಾತಾಡಿ ಹೊರಗಡೆಗೆಲ್ಲ ನೋಡಿ, ಸೊ ಅವರ ಒಂದು ಚಾರ್ಮ್ ಹೇಗಿದೆ ಅಂತ ನೋಡಿನೂ ಕೂಡ ಒಳಗಡೆ ಹೋಗಿ ಕಾಗೆ ಇನ್ನೊಂದು ಮತ್ತೊಂದು ಅಂತ ಹೇಳ್ತಾರೆ. ಸೊ ಹಂಗೆ ಹೇಳಿದ ತಕ್ಷಣನೇ ಅವ್ರಿಗಿರೋ ಫಾಲೋವರ್ಸು ಏನೊಂದು 16 17 ಅಥವಾ ಒಂದು 50 60K ಇರ್ಬೋದು, ಬಟ್ 1 ಲ್ಯಾಕ್ ಬರೀ ಕಮೆಂಟ್ಸ್ ಬರುತ್ತೆ ಅವ್ರಿಗೆ. ಪ್ರತಾಪ್ ಅವ್ರ ಬಗ್ಗೆ ಒಂದು ಮಾತಾಡಿದಕ್ಕೋಸ್ಕರ 1 ಲ್ಯಾಕ್ ಸಮಥಿಂಗ್ ಕಮೆಂಟ್ಸ್ ಬರುತ್ತೆ. ಸೊ ಅದ್ರ ಬಗ್ಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ? ಅಂದ್ರೆ ಬಿಗ್ ಬಾಸ್ ನೋಡ್ತಾ ಇದ್ದೀನಿ ಅನ್ನೋ ಸಲುವಾಗಿ ಈ ಕ್ವಶನ್ಸ್ ಕೇಳಿದ್ದೆ ನಾನು.
ಖಂಡಿತ ನಾನು ಆಲ್ರೆಡಿ ನಾನು ನಿಮಗೆ ಇದಕ್ಕಿಂತ ಮುಂಚೆನೆ ಹೇಳಿದೆ, ನನಗೆ ಯಾರ ಮೇಲೂ ನಂಗೆ ಪಾಯಿಂಟ್ ಔಟ್ ಮಾಡೋಕೆ ಇಷ್ಟ ಇಲ್ಲ. And at the same time ನಮ್ಮ ವೀಕ್ಷಕರು ಕೂಡ ತುಂಬ ಇಂಟೆಲಿಜೆಂಟ್. ನೀವು ಅವ್ರಿಗೆ ಗೊತ್ತಾಗುತ್ತೆ, ನಾವೇನು ಹೇಳಿಲ್ಲ ಅಂತಂದ್ರೂ ಅವ್ರಿಗೆ ಗೊತ್ತಾಗುತ್ತೆ. ಒಂದು ಆಪರ್ಚುನಿಟಿ ಸಿಕ್ಕಾದ್ಮೇಲೆ ಬಂದು ತಮ್ಮ ಓನ್ ಸೆಲ್ಫಿಶಿಗೋಸ್ಕರ ಇನ್ನೊಂದೇನೋ ಮಾತಾಡಿದ್ರೆ ಅದು ಒಳ್ಳೇದಲ್ಲ. Because any opportunity is a big opportunity ನನ್ನ ಪ್ರಕಾರ. ಅವರು ಮಾಡ್ಕೊಂಡಿರ್ಬೋದು. ಎಲ್ಲರೂ ನನಗೆ, ನಾನು ಎಲ್ಲರನ್ನೂ ಒಳ್ಳೆ ರೀತಿಯಲ್ಲೇ ನೋಡ್ತೀನಿ. ಎಂಡ್ ಆಫ್ the day ಅವ್ರು ಏನು ಮಾತಾಡಿದ್ರು, ಏನಕ್ಕೆ ಹಂಗೆ ಮಾತಾಡಿದ್ರು ಅದು ಅವ್ರಿಗೆ ಗೊತ್ತು. ಒಂದು ಪಾಸಿಟಿವ್ನ ನೆಗೆಟಿವ್ ಮಾಡ್ಕೊಳೋದು ಅವ್ರ ಕೈಯಲ್ಲೇ ಇದೆ, ನೆಗೆಟಿವ್ನ ಪಾಸಿಟಿವ್ ಮಾಡ್ಕೊಳೋದು ಅವ್ರ ಕೈಯಲ್ಲೇ ಇದೆ. ಅವ್ರು ಏನು ಸ್ಟ್ರಾಟಜಿ ಅನ್ಕೊಂಡು ಆ ಥರ ಮಾಡಿದ್ರು ಅದು ನನಗೆ ಗೊತ್ತಿಲ್ಲ. ಬಟ್ ಅದೇ ಅಟೆನ್ಷನ್ಗೋಸ್ಕರನೂ ಮಾಡಿರ್ಬೋದು, ಇಲ್ಲ ಅಥವಾ ಅವ್ರಿಗೆ ಅಥವಾ ನಿಜವಾಗ್ಲೂ ನೆಗೆಟಿವ್ ಅನ್ನಿಸ್ತಾ ನನಗೆ ಗೊತ್ತಿಲ್ಲ. ಅದೇ ನಾನು ಹೇಳಿದ್ನಲ್ಲ, ಏನೇ ನೆಗೆಟಿವ್ ಆದ್ರೂ ಆ ಆಪರ್ಚುನಿಟಿಯಿಂದ ಇವತ್ತು ಮನೆ ಮನೆಯಲ್ಲಿ ಹೆಸರು ಹೋಗಿದೆ. ಅದನ್ನ ಒಂದು ಪಾಸಿಟಿವ್ ಆಗಿ ತಗೋಬೇಕು ನನ್ನ ಪ್ರಕಾರ. ಸೊ ನಾನು ಬಟ್ ಆದ್ರೆ ಬೇರೆಯವ್ರಿಗೋಸ್ಕರ ನಾನು ಮಾತಾಡೋಕ್ಕಾಗಲ್ಲ. ಬಟ್ ನನ್ನ ಅನಿಸಿಕೆ ಏನಂದ್ರೆ ಪಾಸಿಟಿವ್ ಆಗೇ ಮಾತಾಡೋದು ಒಳ್ಳೇದು ಅಂತ ನನ್ಗನ್ಸುತ್ತೆ.
Okay, super madam. ಅದೇ ಅಂದ್ರೆ eshani ಅವ್ರಿಗೆ 1 ಲಕ್ಷ ಬ್ಯಾಡ್ ಕಮೆಂಟ್ಸು, ತುಂಬಾ ಫುಲ್ಲು 99% ಬ್ಯಾಡ್ ಕಮೆಂಟ್ಸೇ ಬರುತ್ತೆ ಅವ್ರಿಗೆ. ಸೊ 1 ಲ್ಯಾಕ್ ಸಮಥಿಂಗ್ ಎಬೋ ಹೋಗುತ್ತೆ. ಸೊ ನೀವು ಅದ್ರ ಬಗ್ಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ? ಅಂದ್ರೆ ಪ್ರತಾಪ್ ಅವ್ರನ್ನ ಆ ಲೆವೆಲಿಗೆ ದ್ವೇಷಿಸ್ತಾ ಇದ್ದಂತ ನಮ್ಮ ಕರ್ನಾಟಕದ ಜನ ಆ ಲೆವೆಲಿಗೆ ಕಮೆಂಟ್ ಮಾಡ್ತಾರೆ. eshani ಅವರಿಗೆ ಫಾಲೋವರ್ಸೇ ಅಷ್ಟಿಲ್ಲ, ಸೊ ಅದಕ್ಕಿಂತ ಹೆಚ್ಚಿದ್ದ ಕಮೆಂಟ್ಸ್ಗಳು ಬರುತ್ತೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅಂದ್ರೆ ಅಷ್ಟು ಪವರ್ ಇದೆ ಬಿಗ್ ಬಾಸ್ಗೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಬಿಗ್ ಬಾಸ್ ಶೋಗೆ ಪವರ್ ಇದೆ ಅಂತ ಅಂತೀರಾ? ಓಕೆ, ಪ್ರತಾಪ್.
ಎಸ್, ಬಿಗ್ ಬಾಸ್ ಶೋಗೆ ಅಷ್ಟು ಪವರ್ ಇದೆ ಅವ್ರಿಗೆ. ನೋಡಿ, ನೀವು ಹೇಳಿದ್ರಿ ಹೋಗ್ಬೇಕಾದ್ರೆ ನೆಗೆಟಿವ್ ಇತ್ತು, ಅಲ್ಲಿಗೆ ಹೋದ್ಮೇಲೆ ಪಾಸಿಟಿವ್ ಆಗಿದೆ. ಸೊ ಜನ ನೋಡ್ತಾ ಇದ್ದಾರೆ. ನಾನು ಮತ್ತೆ ಅದನ್ನೇ ಹೇಳಕ್ ಇಷ್ಟಪಡ್ತೀನಿ, ಜನ ನಾವ್ ಅನ್ಕೋಬಹುದು ನಮಗಿಂತ ಇಂಟೆಲಿಜೆಂಟ್ ಅಂದ್ರೆ ನಮ್ಮ ಜನ. ಅವ್ರು ನೋಡ್ತಾ ಇರೋರು ನಿಮಗಿಂತ ಬುದ್ಧಿವಂತರು.
ಎಸ್.
ಸೊ ಅವ್ರು ನೋಡಿ ಅವ್ರಿಗೇನ್ ಅನ್ಸಿರುತ್ತೆ ಅದನ್ನ ಹೇಳಿರ್ತಾರೆ. ಅದನ್ನ ನಾವೇನು ಮಾಡೋಕ್ಕಾಗಲ್ಲ. ನಾವು ಪ್ರತಿಯೊಬ್ಬರನ್ನು ಅವ್ರ ಜಾಗದಲ್ಲಿ ಅವ್ರ ಶೂಸ್ ಹಾಕೊಂಡು ಇಲ್ಲಿ ಮಾತಾಡೋದು ಕಷ್ಟ ಆಗತ್ತೆ. ಸೊ ಅವ್ರಿಗೇನ್ ಅನ್ಸುತ್ತೆ ಅದನ್ನ ಮಾಡಿದ್ದಾರೆ.
ಓಕೆ, ಅಂದ್ರೆ ಇನ್ನು ಕೆಲವು ಜನಗಳು ಪ್ರತಾಪ್ ಅವರೇ ಗೆಲ್ಬೇಕಾಗಿತ್ತು ಅಂತ ಹೇಳ್ತಾರೆ. ಅಂದ್ರೆ ಪ್ರತಾಪ್ ಅವ್ರು ಗೆದ್ದಿದ್ದಿದ್ರೆ ತುಂಬಾ ಚೆನ್ನಾಗಿರೋದು, ವೋಟ್ಸ್ಗಳಲ್ಲೂ ಕೂಡ ಪ್ರತಾಪ್ ಅವರೇ ಇದ್ರು ಅಂತ. ಇನ್ನು ಕೆಲವು ವರ್ಗ ಅಂದ್ರೆ ಕಾರ್ತಿಕ್ ಗೆದ್ದಿದ್ದು ಒಳ್ಳೇದು ಅಂತಾರೆ. ಸೊ ಪ್ರತಾಪ್ ಅವರು, ಕಾರ್ತಿಕ್ ಅವರು, ನಿಮ್ಮಿಬ್ರ ಪ್ರಕಾರ ಯಾರು ಗೆಲ್ಬೇಕಾಗಿತ್ತು? ಅಥವಾ ಇನ್ನು ವಿನಯ್ ಆಗ್ಬೋದು, ಸಂಗೀತ ಅನ್ನೋ ಒಂದು ಕಂಟೆಸ್ಟೆಂಟ್ ಆಗ್ಬೋದು. ಸೊ ಇಷ್ಟು ಜನ ಇದ್ರು.
ಮತ್ತೆ ವರ್ತೂರ್ ಸಂತೋಷ್ ಅನ್ನೋ ಒಬ್ರು ತುಂಬಾ ಅದ್ಭುತವಾಗಿ ಆಡಿದಂಥವ್ರು ಅವರು ಕೂಡ ಇದ್ರು. ಈ 5 ಜನರಲ್ಲಿ ನಿಮ್ಮ ಪ್ರಕಾರ ಯಾರು ಗೆದ್ದಿದ್ರೆ ನಿಮಗೆ ಖುಷಿ ಅನ್ಸೋದು? ಯಾಕೆಂದ್ರೆ ನೀವು ನೋಡ್ತಾ ಇದ್ದಿದ್ ಕಾರಣ.
ಖಂಡಿತ ನನಗೆ ಆ್ಯಕ್ಚುಲಿ ಹೇಳಬೇಕಂದ್ರೆ ಕಾರ್ತಿಕ್ ಅವ್ರು ತುಂಬ ಒಳ್ಳೆಯವರೇನೆ. ಆದರೆ ಗೇಮ್ ವೈಸಲ್ಲಿ ಬೇರೆಯವರು ಇನ್ನ ಜಾಸ್ತಿ ಆಡಿದ್ರು ಅಂತ ಅನ್ನಿಸ್ತು. ಬಟ್ ಅಗೇನ್ ಹೇಳೋಕ್ಕಾಗಲ್ಲ, ಅವ್ರಿಗೆ ಕರ್ನಾಟಕ ಜನ ಪ್ರೀತಿ ಕೊಟ್ಟಿದ್ದಾರೆ, ಅವ್ರು ವಿನ್ ಆಗಿದ್ದಾರೆ, ಸೊ ಒಳ್ಳೇದಾಗಲಿ. ಬಟ್ ನನಗೆ ಪ್ರತಾಪ್ ಅವರಾಗಲಿ, ಸಂಗೀತ ಅವರಾಗಲಿ, ಅವರೆಲ್ಲ ಮತ್ತು ತುಂಬ ಚೆನ್ನಾಗೇ ಆಡಿದ್ರು ಅಂತಲೂ ಅನ್ನಿಸ್ತು. ಅಟ್ the same time ಮತ್ತೆ ಈ ಜನತೆನೇ ಇರೋದು ಸ್ಟ್ರಾಂಗ್ ಆಗಿ. ನಾನು ಮತ್ತೆ ಅದೇ ಹೇಳ್ತೀನಿ, ಯಾರು ನಾವೇನೇ ಏನೇ ಪ್ಲಾಟ್ಫಾರ್ಮ್ ಕ್ರಿಯೇಟ್ ಮಾಡ್ಬೋದು.